Hello everyone, thank you ನನಗೆ ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇನ್ನು ವಿಚಾರಕ್ಕೆ ಬರೋದಾದರೆ ಬಿಗ್ ಬಾಸ್ ಅವರು ಸೆಕೆಂಡ್ ಪ್ರೋಮೋ ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಸೆಕೆಂಡ್ ಪ್ರೋಮೋ ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅಂದರೆ, ಐದರ್ ನಾಮಿನೇಷನ್ ಪ್ರೊಸೀಜರ್ ಆಗಲಿ, ಇಲ್ಲಾಂದರೆ ಯಾರನ್ನಾದರೂ ಸ್ವರ್ಗದಿಂದ ನರಕಕ್ಕೆ ಶಿಫ್ಟ್ ಮಾಡೋದು, ಇಲ್ಲಾಂದರೆ ನರಕದಿಂದ ಸ್ವರ್ಗಕ್ಕೆ ಶಿಫ್ಟ್ ಮಾಡೋದು, ಈ ಥರ ಯಾವುದಾದ್ರೂ ಒಂದು ರಿಲೇಟೆಡ್ ಟಾಸ್ಕ್ ಬಗ್ಗೆ ಆಗಲಿ, ಈ ಥರ, ಇಲ್ಲಾಂದರೆ ಕುಕ್ಕಿಂಗ್ ಡಿಪಾರ್ಟ್ಮೆಂಟ್ ಯಾರು ಅಂತ ಎಲ್ಲ ಇವತ್ತು ಡಿವೈಡ್ ಮಾಡ್ಕೋತಾರಲ್ಲ, ಅದರಲ್ಲಿ ಏನಾದರೂ ಜಗಳ ಆಗೋದು, ಇಲ್ಲಾಂದರೆ ಹೋಗ್ಲಪ್ಪ ಅದೇ ಬೋರಿಂಗ್ ಲವ್ ಸ್ಟೋರಿನೋ, ಯಾವುದಾದ್ರೂ ಒಂದು ಟ್ವಿಸ್ಟ್ ಆ್ಯಂಡ್ ಎಂಟರ್ಟೈನ್ಮೆಂಟ್ ಆಗಿರೋ ಪ್ರೋಮೋ ಬರುತ್ತೆ, ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರೋ ಪ್ರೋಮೋ ಬರುತ್ತೆ ಅಂತ ಅಂತೂ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ಇಲ್ಲಿ ನೋಡಿದ್ರೆ ಯಾವುದೋ ಒಂದು ತುಕಾಲಿ ಪ್ರೋಮೋ ಬಿಟ್ಟಿದ್ದಾರೆ ಅಂತಲೇ ನನಗೆ ಅನ್ನಿಸ್ತು. ನನಗೆ ಆದರೆ ನನಗೆ ಇಷ್ಟ ಆಗಿರೋ ಪರ್ಸನಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ನಾನು ಪ್ರೀವಿಯಸಲ್ಲಿ ವೀಡಿಯೋಲ್ಲೂ ಕೂಡ ನಾನು ಹೇಳಿದ್ದೆ, ಧನ್ರಾಜ್ ಅವರು ಅಂದರೆ ನನಗೆ ತುಂಬ ಇಷ್ಟ ಆದರು. ಅವ್ರ ಫ್ಯಾಮ್ಲಿ ಆಗಿರ್ಬೋದು, ಇಲ್ಲಾಂದರೆ ಅವ್ರು ಮಾತಾಡೋ ರೀತಿ ಆಗಿರ್ಬೋದು, ತುಂಬ ಕಾಮಿಡಿ ಕಾಮಿಡಿಯಾಗೆ ಒಂದು ಸ್ವಲ್ಪ ಪೆದ್ದ ಪೆದ್ದ ಥರ ಆಡೋ ಆಡ್ತಾ ಇರ್ತಾರೆ. ಸೊ ಅದು ನಂಗೆ ತುಂಬ ಇಷ್ಟ ಆಯಿತು ಸ್ವಲ್ಪ, ಯಾಕಂದರೆ ಅದ್ರಲ್ಲಿ ತುಂಬ ಇನ್ನೋಸೆನ್ಸ್ ಇರುತ್ತೆ, ಮತ್ತು ಅದರಲ್ಲಿ ಯಾವುದೂ ಡ್ರಾಮಾ ಇರಲ್ಲ, ಪ್ಯೂರ್ ಆಗಿರುತ್ತೆ. ಅದಕ್ಕೋಸ್ಕರ ನನಗೆ ಧನ್ರಾಜ್ ಅವರು ಅವ್ರು ಮಾತಾಡೋದು ನೋಡಿದ್ರೇ ನನಗೆ ತುಂಬ ಇಷ್ಟ ಆಯಿತು ಅವ್ರ ಎಂಟ್ರಿಯಲ್ಲೇ. ಅದೇ ಥರ ಇವತ್ತು ಬಿಗ್ ಬಾಸ್ ಅವರು ಏನು ಅದು ಯಾವುದೋ ಒಂದು ರೂಮಿಗೆ ಕರೀತಾರಲ್ಲ, ಆ ರೂಮಿಗೆ ಕರೆದ್ಬಿಟ್ಟು ಹೇಳ್ತಾರೆ, ಈ ಬಿಗ್ ಬಾಸ್ ಹೌಸಲ್ಲಿ ನೀವೇ ಫಸ್ಟ್ ವ್ಯಕ್ತಿ ಮೈಕ್ನ ಸರಿಗೆ ಹಾಕ್ಕೊಳ್ಳಿ ಅಂತ ಅನ್ನಿಸ್ಕೊಂಡಿರೋದು ಅಂತ ಅಂದರೆ, ಅದನ್ನು ಧನ್ರಾಜ್ ಅವರು ನಾನೇನೋ ಅಚೀವ್ಮೆಂಟ್ ಮಾಡಿಬಿಟ್ಟಿದ್ದೀನಿ ಅನ್ನಂಗೆ, ಓಹ್ thank you Bigg Boss, thank you Bigg Boss ಅನ್ನೋದು ಅದು ಸ್ವಲ್ಪ ಸಿಕ್ಕಾಪಟ್ಟೆ cute and lot of innocence ಅಂತ ನನಗೆ ಅನ್ನಿಸ್ತು. ಮತ್ತು ಬಿಗ್ ಬಾಸ್ ಅವರು ಹೇಳಿದ್ರಲ್ಲ, ನೀವು ಬಿಗ್ ಬಾಸ್ ಮನೆಯಲ್ಲಿ ಜಿಂಕೆ ಥರ ಇರಬೇಕು ಅಂತ ಹೇಳಿ ಕಳಿಸಿದ್ರಲ್ವ, ನೀವು ಹೆಂಗಿದ್ದೀರಾ ಅಂತ ಕೇಳಿ ನೀವು ಜಿಂಕೆ ಥರ ಇರಬೇಕು ಅಂತ ಅಂದಾಗ, ಓ Bigg Boss I'm lucky Bigg Boss ಅಂತ ಅಂದ್ಕೊಳ್ಳೋದು ಎಲ್ಲ ತುಂಬ ಕ್ಯೂಟ್ ಕ್ಯೂಟಾಗಿದ್ದರು. ಮತ್ತು ಜಿಂಕೆ ಥರ ಆಚೆ ಎಗರ್ಕೊಂಡು ಹೋಗಿ ಅದೇನೋ ಓದೋಕೆ ಹೇಳಿದ್ರಲ್ಲ, ಅದನ್ನೆಲ್ಲ ಓದೋಕೆ ಹೋಗಿದ್ದ ರೀತಿ ಎಲ್ಲನೂ ತುಂಬ ಕ್ಯೂಟಾಗಿ ಅನ್ನಿಸ್ತು. ನನಗನ್ಸುತ್ತೆ ಈ ಸೀಸನಲ್ಲಿ ಒಂದು ಸ್ವಲ್ಪ ಆದರೂ ಎಂಟರ್ಟೈನ್ಮೆಂಟಾಗಿ ಎಂಟರ್ಟೈನ್ಮೆಂಟಿಂಗಾಗಿ ಇರೋದು ಧನ್ರಾಜ್ ಅವರು ಅಂತ. ಯಾಕಂದರೆ ನೀವು ಮಿಕ್ಕಿದ ಎಲ್ಲ ಕ್ಯಾಟಗರಿನೂ ನೋಡಿದ್ರೆ ನಾಲ್ಕು ಜನ ಹೀರೋಯಿನೇ ಇದ್ದಾರೆ. ಯಾರು ಅಂದರೆ bhavyagowda ಆಗಿರ್ಬೋದು, ಐಶ್ವರ್ಯ ಆಗಿರ್ಬೋದು, ಹಂಸ, ಮತ್ತು ಇನ್ನು ಮಿಕ್ಕ ಮಿಕ್ಕಿದವರು ಅವರೆಲ್ಲರೂ ಹೀರೋಯಿನ್ ಕ್ಯಾಟಗರಿ, ಹೀರೋ ಕ್ಯಾಟಗರಿ, ಮತ್ತು ಚೈತ್ರ, ಜಗ್ಗೇಶ್ ಸಾರಿ ಜಗದೀಶ್ ಅವರೆಲ್ಲ ಬಂದಿದ್ದಾರೆ. ಸೊ ಅವರೆಲ್ಲ ಕಾಮಿಡಿಗೆ ರಿಲೇಟೆಡ್ ಅಲ್ಲ, ಲವ್ ಸ್ಟೋರಿ ಟ್ರ್ಯಾಕ್ ಮೇಂಟೈನ್ ಮಾಡೋದು, ಇಲ್ಲಾಂದರೆ ಜಗಳ ಮಾಡ್ಕೊಳ್ಳೋದು, ಈ ಥರ ಕ್ಯಾಟಗರಿ. ಸೊ ಕಾಮಿಡಿಗೆ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ಗೆ ಬೇಕಾಗಿರೋದು ಧನ್ರಾಜ್ ಅವರು. ಅವ್ರನ್ನ ಬಿಗ್ ಬಾಸ್ ಅವರು ಸ್ವಲ್ಪ ಚೆನ್ನಾಗೇ ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ನನಗನ್ನಿಸ್ತು. ಬಟ್ ಪ್ರೋಮೋ ಅಂತ ಬಿಟ್ಟಾಗ ಅದರಲ್ಲಿ ಒಂದು ಕಂಟೆಂಟ್ ಇರಬೇಕು, ಅದು ಡಿಸ್ಕಷನ್ ಮಾಡೋಕ್ಕೆ ಒಂದು ಕ್ಯೂರಿಯಾಸಿಟಿ ನ ತರಿಸ್ಬೇಕು ಆಡಿಯನ್ಸ್ಗೆ, ನೋಡ್ತಿರೋ ಆಡಿಯನ್ಸ್ಗೆ. ಅದು ಈ ಪ್ರೋಮೋಲ್ಲಿ ಆಗಲಿಲ್ಲ ಅಂತ ನನಗನ್ನಿಸ್ತು. ಇನ್ನೊಂದು ಸ್ವಲ್ಪ ಯೂಸ್ಫುಲ್ ಕಂಟೆಂಟ್ ಏನಾದರೂ ಬಿಟ್ಟರೆ ಪ್ರೋಮೋ ತ್ರೀಗೆ maybe around five o'clock or six o'clock ಇನ್ನೊಂದು ಪ್ರೋಮೋ ರಿಲೀಸ್ ಮಾಡ್ತಾರೆ ಅನಿಸುತ್ತೆ. ಸೊ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಯೂಸ್ಫುಲ್ ಆಗೋ ಕಂಟೆಂಟ್ ಬಿಡಲಿ ನೆಕ್ಸ್ಟ್ ಪ್ರೋಮೋ ಅಲ್ಲಿ. ಐದರ್ ನಾಮಿನೇಷನ್ ರಿಲೇಟೆಡ್ ಆಗಲಿ, ಇಲ್ಲಾಂದರೆ ಯಾವುದಾದ್ರೂ ಟಾಸ್ಕೋ ಯಾವುದಾದ್ರೂ ಒಂದು ಸ್ವಲ್ಪ ರಿಲೇಟೆಡ್ ಆಗಿ ಬಿಟ್ಟರೆ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ನಿಮ್ಗೇನು ಅನ್ನಿಸ್ತು ಪ್ರೋಮೋ ನೋಡಿ? ಮತ್ತು ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಪಿನಿಯನ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.